ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇದೊಂದು ಹೊಸ ಹೊಸ ಫ್ಯಾಕ್ಸ್ ಅಥವಾ ಫ್ಯಾಕ್ಸ್ ಬಂದಿದೆ. ಅಪರ ಪೊಲೀಸ್ ಮಹಾನಿರ್ದೇಶಕರ ಕಚೇರಿ, ಕರ್ನಾಟಕ ರಾಜ್ಯ ಮೀಸಲು ಪಡೆ, KSRPಗೆ ಸಂಬಂಧಿಸಿದ ಒಂದು ಮಾಹಿತಿ ಬಂದಿದೆ ಪೊಲೀಸ್ ಇಲಾಖೆಯಿಂದ. ನೋಡಿ, ಎಷ್ಟು ದಿನ ಕಾಯ್ತಾ ಇರೋ ಜನರಿಗೆ, ಎಲ್ಲ ಸ್ಟೂಡೆಂಟ್ರಿಗೆ ಇದೊಂದು ಬೆಸ್ಟ್ ಅಂದರೆ ಬೆಸ್ಟ್ ಚಾನ್ಸು. ನೋಡಿ, KSRP ಪುರುಷ, ಮಹಿಳೆ, ಪುರುಷ ಮತ್ತು ಮಹಿಳೆಯರಿಗೆ 1500 ಹುದ್ದೆಗಳು ಹಾಗೂ ಸ್ಥಳೀಯ ವೃಂದದ 336 ಹುದ್ದೆ ಮತ್ತು ಮುನಿರಾಬಾದ್ ಘಟಕದ 166 ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ನಮ್ಮ ಕಚೇರಿಯನ್ನು ಕಳುಹಿಸಲಾಗಿದ ವಿವರ ಪಕ್ಕೀಕರಿಸಿದೆ. ನೋಡಿ, KSRPಯಲ್ಲಿ 150, 1500 ನಾನ್ HKಗೆ ಮತ್ತು HK ಸ್ಥಳೀಯ ವೃಂದಕ್ಕೆ 336 ಮತ್ತು IRB Munirabad ಬಟಾಲಿಯನ್ಗೆ 166 ಹುದ್ದೆಗಳು, 166 ಹುದ್ದೆಗಳಿದ್ದಾವೆ. ಓಕೆನಾ? ನೆಕ್ಸ್ಟ್ ಇನ್ನು ಏನಿದೆ ಅಂತ, ಕಮಾಂಡೆಂಟ್ ಎಷ್ಟಿದ್ದಾವೆ? ಬೆಂಗಳೂರಿನಲ್ಲಿರುವ 1, 3, 4ನೇ ಪಡೆ, 9ನೇ ಪಡೆ, 1ನೇ, 3ನೇ, 4ನೇ, 9ನೇ ಪಡೆ, ಇವು KSRP ಬೆಂಗಳೂರಿನಲ್ಲಿರುವ. ಮತ್ತು 2ನೇ, 3ನೇ, 2, 5, 6, 7, 8, 11, 12ನೇ ಪಡೆ KSRP Belagavi, Mysuru, Belagavi, Mangaluru, Shivamogga, Hassan, Tumakuru. ಸರಿನಾ? ನೆಕ್ಸ್ಟ್ ನೋಡೋಣ ಏನಿದೆ. ಹಾಂ, ಇಲ್ಲಿ ಬಂದಿದೆ ನೋಡಿ, ಎಷ್ಟು ಹುದ್ದೆಗಳಿದಾವೆ ಅಂತ ನೋಡೋಣ. ಫಸ್ಟಿಗೆ ಬೆಂಗಳೂರು 1ನೇ ಬಟಾಲಿಯನ್ಗೆ ಟೋಟಲ್ ಎಷ್ಟಿದಾವಪ್ಪ ಅಂದ್ರೆ, ಇಲ್ಲಿ ನೋಡಿ, ಇದು ಒಂದು ನಿಮಿಷ ನೋಡಿ. ಬೆಂಗಳೂರಿಗೆ 134 ಹುದ್ದೆಗಳಿದೆ. ಅದರಲ್ಲಿ 4 ಕ್ರೀಡೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಮತ್ತು ಜನರಲ್ಗೆ 130. ಇಲ್ಲಿ ಬೆಳಗಾವಿಗೆ 136 ಇದು. ಆಮೇಲೆ ಬೆಂಗಳೂರು ಪಡೆಗೆ 113, 134 ಬೆಂಗಳೂರಿಗೆ 4ನೇ ಪಡೆ, ಮೈಸೂರು 103. ನೋಡಿ, ಮಂಗಳೂರಿನಲ್ಲಿ ಹೈಯೆಸ್ಟ್ ಇರೋದು ಎಷ್ಟಂದ್ರೆ 300 ಎಷ್ಟು? ಬೆಂಗಳೂರು ಮಂಗಳೂರಿಗೆ ಎಷ್ಟಿದೆ? 335 ಇದೆ. ಶಿವಮೊಗ್ಗ 120, ತುಮಕೂರು 135 ಮತ್ತು ಹಾಸನ 135. ಬೆಸ್ಟ್ ಯಾವುದಪ್ಪ ಹಾಕೋತಂದ್ರೆ ಅದು ನಿಮಗೆ ಬಿಟ್ಟಿದ್ದು, ನೋಡಿ ಹಾಕಬೇಕು, ಯಾರು ಎಲ್ಲಿ ಹಾಕಬೇಕು, ಯಾವ ಬಟಾಲಿಯನ್ ಹಾಕಬೇಕು. ಯಾಕಂದರೆ ಎಲ್ಲಿ ನಾವು ನಾರ್ಮಲಿ ಥಿಂಕ್ ಮಾಡ್ತೀವಿ, ನಾವು ಬೆಂಗಳೂರಿನಲ್ಲಿ ಸಿವಿಲ್ PC ಮತ್ತು DRPC ಇದ್ದಾಗ ನೋಡ್ತೀವಿ, ಅಬ್ಸರ್ವ್ ಮಾಡಿದ್ದೀರಾ ನೀವು. ಅಲ್ಲಿ ಯಾವ ಕ್ಯಾಟಗರಿಗೂ ಕಟ್ ಆಫ್ ಸ್ವಲ್ಪ ಅದರ್ ಡಿಸ್ಟಿಕ್, ಅದರ್ ಸಿಟಿನಿಂದ ಸ್ವಲ್ಪ ಹೆಚ್ಚಿಗೆ ಕಟ್ ಆಫ್ ನಿಲ್ಲುತ್ತೆ ಬೆಂಗಳೂರಿನಲ್ಲಿ ಕಾಮನ್ ಆಗಿ ಆಲ್ ಎಕ್ಸಾಮ್ ಹಿಂದಿನ ಪರೀಕ್ಷೆಗಳ ರಿಸಲ್ಟ್ ನೋಡಿದಾಗ.
ಇದು KSRPಯಲ್ಲಿ ಏನಪ್ಪ ಅಂದರೆ ಈ ಸಲ ಮಂಗಳೂರಿಗೆ ಹೈಯೆಸ್ಟ್ ಪೋಸ್ಟ್ ಇದ್ದಾವೆ. ಅಂದರೆ ನೀವು ನೋಡಿ ಹಾಕಿ, ಎಲ್ಲಿ ಹಾಕಬೇಕು ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು. ಯಾರು ಸ್ವಲ್ಪ ಥಿಂಕ್ ಮಾಡಿ, ಮತ್ತು ಇದೇ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮತ್ತು ಹೌದಪ್ಪ ಇಲ್ಲೇ ಹಾಕಬೇಕಿತ್ತಲ್ಲ ಅಂತ ಆಮೇಲೆ ಥಿಂಕ್ ಮಾಡೋದಕ್ಕಿಂತ ಇಲ್ಲಿ ಸ್ವಲ್ಪ ವಿಚಾರಿಸಿ ನೋಡಿ. ಬೆಂಗಳೂರಿನಲ್ಲಿ ಎಲ್ಲಿ ನನ್ನ ಪ್ರಕಾರ ಒಂದು ಮಿಡಲ್ ನಿಮ್ಮ ಪೋಸ್ಟಿಗೆ ನಿಮ್ಮ ಕಾಸ್ಟಿಗೆ ಎಲ್ಲಿ ಚೆನ್ನಾಗಿರ್ತವೆ ಪೋಸ್ಟು ಅಲ್ಲಿನೂ ಹಾಕ್ಬೋದು. ಹೊರತು ಒಂದೊಂದು ಕಡೆ ಒಂದೇ ಪೋಸ್ಟ್ ಇರುತ್ತಪ್ಪ, ಅಲ್ಲಿ ಕಡಿಮೆ ನಿಲ್ಲುತ್ತೆ. ಅದನ್ನು ನೋಡಿ ನೀವು ನಿಮ್ಮ ಹಣೆ ಬರ ಅದನ್ನು ಥಿಂಕ್ ಮಾಡಿ ನೀವು ಹಾಕಬೇಕು. ಮತ್ತು ಬೇರೆಯವ್ರ ಮಾತು ಕೇಳಿ ನಾಳೆ ನಾನೇ ಇದೇ ಹೇಳಿದ್ರಪ್ಪ ಅಂತ ಹಾಕಿಬಿಟ್ಟು ಏ ಸುಮ್ಮನೆ ವೇಸ್ಟ್ ಆತಲ್ಲಪ್ಪ ಅಂತ ನೀವು ಪೂರ್ತಿ ಏನ ಮತ್ತು 1 ಮಾರ್ಕ್ಸು ಪಾಯಿಂಟ್ನಲ್ಲೇ ಹೋಗೋ ಚಾನ್ಸಸ್ ಇರುತ್ತೆ ಅಲ್ಲ. ನೆಕ್ಸ್ಟ್ ನೋಡೋಣ. ಇದು ಮಹಿಳೆಯರಿಗೆ ಬೆಳಗಾವಿ ಇದೆ, ಬೆಳಗಾವಿ ಪಡೆ, ಬೆಂಗಳೂರಿನ 4th battalion ಮತ್ತು ಮೈಸೂರು. ಎಷ್ಟು 23 ಇಲ್ಲಿ, 28, 25 ಟೋಟಲ್ ಇಲ್ಲಿ. ಟೋಟಲ್ ಮೇಲೆಗೆ 76 ಅದಾವೆ. ಇಲ್ಲಿ ಬಂದು HKದವ್ರಿಗೆ ಎಷ್ಟಪ್ಪ? ಬೆಂಗಳೂರು 33, 34, 30, ಕಲಬುರ್ಗಿ 180, ಮತ್ತು ಬೆಂಗಳೂರು 33. ನನ್ನ ಪ್ರಕಾರ ಆಲ್ಮೋಸ್ಟ್ 90% ಜನ ಕಲಬುರ್ಗಿ ಹಾಕ್ತಾರೆ. 6ನೇ ಬಟಾಲಿಯನ್, ಅದರಲ್ಲಿ ಇದು ಸ್ಪೋರ್ಟ್ಸ್ ಕೋಟ, ಇಷ್ಟು ಪೋಸ್ಟ್ ಇದಾವೆ ನೋಡಿ. ನೆಕ್ಸ್ಟ್ ಇದೆ ಮಹಿಳೆಯರಿಗೆ ಬೆಂಗಳೂರು 12 ಪೋಸ್ಟು, 6ನೇ ಪಡೆ 41, ಎಲ್ಲ ಮೇ ಬಿ ಹುಡುಗಿಯರನ್ನು ಇಲ್ಲೇ ಹಾಕ್ತಾರೆ. ಓಕೆ, ಆಮೇಲೆ ಮುನಿರಾಬಾದ್ ನೋಡೋಣ. ಮುನಿರಾಬಾದ್ ಎಷ್ಟು ಪೋಸ್ಟ್ ಇದ್ದಾವೆ? 160, ಎಲ್ಲತ್ತು 160 ಇಷ್ಟಿದಾವೆ ನೋಡಿ. ಅದ್ರಲ್ಲಿ 161 ನಿಮಗೆ, ಮತ್ತು ಸ್ಪೋರ್ಟ್ಸ್ ಕೋಟಾದಲ್ಲಿ 5 ಪೋಸ್ಟ್ ಇದ್ದಾವೆ. ನೆಕ್ಸ್ಟ್ ಇನ್ನು ಏನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆಯಪ್ಪ ಅಂತ ನೋಡೋಣ. ಇನ್ನು ಏನು ಫ್ಯಾಕ್ಸ್ನಲ್ಲಿ ಏನೇನಿದೆ ಇದು ನೋಡಿ. ಇದು 100% ರಿಕ್ರೂಟ್ಮೆಂಟ್ ಆಗೋದು. ಇದು ಬಂದಿದ್ದು ನೋಡಿ, 14ನೇ ತಾರೀಕು ಫ್ಯಾಕ್ಸ್ ಆಗಿದ್ದು. 100ಕ್ಕೆ 100% ಒಳ್ಳೆ ಚೆನ್ನಾಗಿ ಕರೆಂಟ್ ಅಫೇರ್ಸು, ಮೆಂಟಲ್ ಎಬಿಲಿಟಿ ಪರ್ಫೆಕ್ಟಾಗಿ ರಿವಿಷನ್ ಮಾಡಿ. ಈಗ ತಾನು ಓದಿದ್ದು GK, ಯಾವ ಬುಕ್ ಆದರೂ ನೀವು ಯಾವ ಬುಕ್ ಓದ್ತಾ ಇದ್ದೀರಾ ಅದನ್ನು ರಿವಿಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೂ ರಿವಿಷನ್ ಓದೋಕ್ಕೆ ಸ್ಟಾರ್ಟ್ ಮಾಡಲಿ, ಈಗಲಿಂದ ಪ್ರಾರಂಭ ಮಾಡಿದರೂ ಎಕ್ಸಾಮ್ ಆರಾಮಾಗಿ ಕ್ಲಿಯರ್ ಮಾಡ್ಬೋದು. ಚೆನ್ನಾಗಿ ಓದಿ ಒಟ್ಟಾರೆಯಾಗಿ. ನೋಡಿ, ಇಲ್ಲೊಂದು ಅದೇ ಫ್ಯಾಕ್ಸ್ ಕೆಳಗಡೆ ಇಲ್ಲಿ ನೋಡಿ, SC ST ಅದು ಮೀಸಲಾತಿ ಇಷ್ಟು ದಿನ ಒಂದು ಮೇ ಬಿ ಒಂದು ವರ್ಷ ಮೇಲೆ ಆತೋ ನೀವು ಈ ರೀತಿ ಮಾಡಿದ್ದಾರೆ ನೋಡಿ. ಈಗೆಲ್ಲ ಪ್ರವರ್ಗ 1, ಪ್ರವರ್ಗ 2, ಪ್ರವರ್ಗ 3, ಈಗ ABC ಅಂತ SC ಒಳಗೆ ಮಾಡಿದ್ದಾರೆ. ನೋಡೋಣ ಎಷ್ಟು ಪೋಸ್ಟ್, ಎಷ್ಟೆಷ್ಟು ಪೋಸ್ಟ್ ಎಲ್ಲ. SC ಪ್ರವರ್ಗ ಎದವರಿಗೆ 6%, ಇವರಿಗೆ 6% ಮತ್ತು ಸಿ ದವರಿಗೆ 5% ಮಾಡಿದ್ದಾರೆ. ಮುಂದಿನ ಏನೇನಿದೆ ನೋಡೋಣ, ಒಂದು ನಿಮಿಷ.
ಕರ್ನಾಟಕ ಸರ್ಕಾರ ಎಲ್ಲ ಇದೇ ಇದೆ, ನೋಡೋಣ ಇನ್ನು. ಇಷ್ಟೇ, ಇನ್ನೇನಿದೆ ನೋಡೋಣ. ಹಾಂ, ಇಲ್ಲಿ ಒಂದು ಇಂಪಾರ್ಟೆಂಟ್ ಇದೆ, ಒಂದು ನಿಮಿಷ ನೋಡಿ. ಇದು ಎಲ್ಲ 157, 145 kg weight, 400 meter run, not less than 2.50 long jump, 2.5 metre, high jump 0.9 metre, shot put 4 kg, 3.75 metre ಎಸೆಯಬೇಕು. ಇದು ಯಾರಿಗಪ್ಪ ಅಂತ ಎಲ್ಲರೂ ಜಾಸ್ತಿ ಜನ ಥಿಂಕ್ ಮಾಡ್ಬೋದು. I think ನನ್ನ ಪ್ರಕಾರ ಇದು ಟ್ರಾನ್ಸ್ಜೆಂಡರ್ದವರಿಗೆ ಇರಬೇಕು. ನೋಡೋಣ ಎಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಓದಿ, ಇಲ್ಲಿ ಲೈನ್ ಓದಿರಿ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆ ಪೊಲೀಸ್ ಇಲಾಖೆಯ KSRP, IRB, ಸಶಸ್ತ್ರ ಮೀಸಲು ಪಡೆ ಒಳಗೊಂಡಂತೆ KSISF ಹುದ್ದೆಗಳನ್ನು ಹೊರತುಪಡಿಸಿ ಉಳಿದ ಹುದ್ದೆಗಳಿಗೆ ಮಾತ್ರ ತೃತೀಯ ಲಿಂಗದ ಅಭ್ಯರ್ಥಿಗಳಿಗಾಗಿ ಕೆಳಕಂಡ ದೇಹಾರ್ಢ್ಯತೆ ಹಾಗೂ ಸಹಿಷ್ಣುತೆ ಪರೀಕ್ಷೆಗಳ ಮಾನದಂಡಗಳನ್ನು ನಿಗದಿಪಡಿಸಲಾಗಿದೆ. ಅಂದರೆ ಅದೇ ಟ್ರಾನ್ಸ್ಜೆಂಡರ್ದವರಿಗೆ ಇದೆ ಇದು. ಮೇ ಬಿ ಯಾಕೆ ಇಲ್ಲೇ ಗೊತ್ತಾಗುತ್ತಲ್ಲ, ಸರಿನಾ? ಓಕೆ, ಇನ್ನು ನೋಡಿ ಇಷ್ಟೇ. ಅದಕ್ಕೆ ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ನಾನು ಚೆನ್ನಾಗಿ ಹೇಳ್ತೀನಿ ಏನೇನು ಓದಬೇಕು PCಗೆ ಅಷ್ಟೇ, ಏನೇನು ರಿವಿಷನ್ ಮಾಡಬೇಕು. ಮತ್ತು ನಾನು ಹೇಳೋ ನಿಮ್ಗೆ ಇಷ್ಟ ಆತಂದರೆ ನನ್ನ ವೀಡಿಯೋನ ಲೈಕ್ ಮಾಡಿ. ಮುಂದೆ ನಾನು ಇನ್ನೂ ವಿಡಿಯೋ ತರ್ತೀನಿ, ಆವಾಗ ನೀವು ಹೌದಪ್ಪ ಅಣ್ಣವರು ಚೆನ್ನಾಗೇ ಹೇಳಿದರು ಅಂತ ನೀವೇ ಅದನ್ನು ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡೋದಿತ್ತಂದರೆ ನೀವು ಮಾಡಿ, ಲೈಕ್ ಮಾಡೋದಿತ್ತಂದರೆ ನೀವು ಮಾಡಿ. Okay, thank you.